ಇದು ನಮ್ಮದೇ ಜಮೀನು ನೋಡ್ರಿ ಇದು. ನಾನು ಚಾರ್ಟ್ ರೆಡಿ ಮಾಡಿದ ಪ್ರಕಾರ ಅದಕ್ಕೆ ಗೊಬ್ಬರ ಕೊಟ್ಟೀನಿ. ಈಗ ಎಂಟೂವರೆಯಿಂದ ಒಂಬತ್ತು ತಿಂಗಳು ಆಗ್ತಾ ಬಂತು. ತುಂಬ ಚೆನ್ನಾಗಿ ಬಂದಿದೆ. ಇದು ಶಿವನ್ ಹದಿಮೂರು ಜೀರೋ ಎಪ್ಪತ್ತ್ಮೂರು. ಮತ್ತು ಇಲ್ಲಿ ಈ ಹೊಲದಲ್ಲಿ ಒಂದು ಮೂರು ನಾಲ್ಕು ತಳಿ ಹಾಕಿದ್ದೀನಿ, ತುಂಬ ಗ್ರೋತ್ ಬಂದಿದೆ. ಇನ್ನೂ ಎಲ್ಲ ಕಡೆ ನಾನು ನಿಮ್ಗೆ ಇದನ್ನ ಈ ನಮ್ಮ ಜಮೀನು ತೋರಿಸ್ತೀನಿ. ಹಾಂ, ಭಾಳ ಒಂದು ಇದು ಹೆಚ್ಚು ಕಮ್ಮಿ ಒಂದು ನೋಡಿರಿ, ಇದು ಇದು ಕಬ್ಬು ಬೀಳಂಗಿಲ್ಲ. ಇದು ಒಂದು ಹದಿನಾಲ್ಕರಿಂದ ಹದಿನೈದು ಫೂಟ್ ತನಕ ಇದು ವಾಡಿ ಹಿಡ್ಕೊಂಡು ಅಷ್ಟೇ ಅದು ಕಬ್ಬು ಬೆಳ್ದೈತಿ ನೋಡ್ರಿ. ಅದು ಭಾಳ ಭಾರಿ ಬಂದೈತಿ ರೀ ಚಾಟ್ ಬಂತು. ಎಂದ ನಾವು ನಾಟಿ ಮಾಡಿಲ್ಲ ಅಂದಿನ ಹಿಡ್ಕೊಂಡು ಇದಕ್ಕೆ ರೋಗ ಇಲ್ಲ ಏನಿಲ್ಲ, ಬೆಸ್ಟ್ ಬಂದೈತಿ ನೋಡ್ರಿ ಅದು. ಇದು ನಮ್ಮ ಹೊಲದ ಸುತ್ತ ನೋಡ್ರಿ, ಇದೆಲ್ಲ ಗುಜರಾತ್ ತಳಿ ರೀ. ಒಂಬತ್ತು ತಿಂಗಳ ಆದಂಗೆ ಐತ್ರಿ ಅದಕ್ಕೆ ಹೆಚ್ಚು ಕಡಿಮೆ. ಗುಜರಾತ್ ತಳಿ ನೋಡ್ರಿ, ಸಿ ಒ ಎನ್ ಹದಿಮೂರು ಜೀರೋ ಎಪ್ಪತ್ತ್ಮೂರು. ಇದು ಹೆಚ್ಚು ಕಡಿಮೆ ಒಂದು ಒಂದು ಹದಿನೈದು ಗಣಿಕೆ ಹಿಡ್ಕೊಂಡು ಇಪ್ಪತ್ತ ಎರಡು ಗಣಿಕೆ ತನಕ ಆಗ್ಯಾವ. ಸ್ವಲ್ಪ ಮರಿ ಇದ್ದಿದ್ದು, ಆಮೇಲೆ ಮೊದಲಿಂದ ಬಂದಿದ್ದದು, ಹಿಂದೆ ಮುಂದೆ ಇದ್ದಿದ್ದು, ಅಷ್ಟು ಗಣಿಕೆ ಚಲೋ ಅದ ನೋಡ್ರಿ. ಭಾಳ ಮಸ್ತ್ ಕ್ವಾಲಿಟಿ ಬೆಳೆಯ ತಳಿ ಐತ್ರಿ ಅದು. ಒಟ್ಟ ಕಬ್ಬು ಬೀಳಂಗಿಲ್ಲ ನೋಡ್ರಿ. ನೋಡಿ ಕಬ್ಬು ಯಾವ ರೀತಿ ಐತ್ರಿ ಗಣಿಕೆ ಅದು. ಇದು ಹಿಂಗೆ ಕಡಾವ್ ಕಡಾವ್ ಹೋಗ್ತೈತಿ ನೋಡ್ರಿ ಅದು. ಇದು ನೋಡ್ರಿ ಕಬ್ಬು ಸಟ್ಟ ಸಂಖ್ಯೆ, ಒಟ್ಟ ಕಬ್ಬು ಒಟ್ಟ ಫೇಲ್ ಆಗಂಗಿಲ್ಲ ನೋಡ್ರಿ ಅದು. ಇದು ಮಸ್ತ್ ತಳಿ ನೋಡ್ರಿ ಅದು. ಒಟ್ಟ ಒಂದರಿ ಕಬ್ಬು ಬಡ್ಡ್ಯಾಗ ಫೇಲ್ ಆಗ್ಬೇಕಲ್ಲ, ಅಷ್ಟು ಬಾರಿ ಎಲ್ಲ ಸಂಖ್ಯೆ ಅಂದ್ರೆ ಎಷ್ಟು ಕಬ್ಬು ನಾ ಏನು ಬಂದಿರ್ತಾವಲ್ಲ ಎಲ್ಲ ಎಲ್ಲ ಪೂರ ಸಂಖ್ಯೆ ತಗೋತೈತಿ ನೋಡ್ರಿ. ಒಳಗೆ ಫೇಲ್ ಐತೆ ಅನ್ನೋದು ಇಲ್ಲ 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 ನೋಡ್ರಿ. ಒಂದು ಏನಿಲ್ಲ ಅಂದ್ರೆ ಒಂದು ವಾಡಿ ಹಿಡ್ಕೊಂಡು ಒಂದು ಹದಿನೈದು ಫೂಟ್ ಮ್ಯಾಲಂತರೂ ಅಂತರ ಆಗೈತಿ, ಅಷ್ಟು ಹೈಟ್ ಆಗೈತಿ ರೀ ಅದು. ಪೈಲ ಜರ ತರಕಾರಿ ಮೇವು ಐತಿ, ಹಿಂಗಾಗಿ ಸರಿಯಾಗಿ ಕಾಣಿಸಂಗಿಲ್ಲ. ಇದು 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 ಗಿಡ ಈ ಸೈಡ್ ಕಡೆದು ಗುಜರಾತ್ ತಳಿ ಇದು. ಇದು ಗುಜರಾತ್ ತಳಿ. ಇದು ಮಂಡ್ಯ ರೀ, ಇದು five one seven, Mandya five one seven. ಈ ಸೈಡ್ ಏನೈತ್ರಿ ಫೈವ್ ಒನ್ ಸೆವೆನ್ ನೋಡ್ರಿ. ಇದಂತೂ ಭಾಳ ಭಾಳ ಗ್ರೋತ್ ಐತ್ರಿ ಇದು ನೋಡ್ರಿ. ಎಷ್ಟು ಹೈಟ್ ಆಗಿದೆ ಅದು. ಒಂದು ಏನೈತೆ ಒಂದು ಹದಿನಾರು ಹದಿನೇಳು ಫುಟ್ ಮ್ಯಾಲಂತರೂ ಆಗೈತಿ ರೀ ಅದು ವಾಡಿ ತುದಿ ಹಿಡಿದ್ರೆ. ಇದು ನೋಡ್ರಿ, ಇದಕ್ಕೇನು ಸಂಖ್ಯೆ ಅನ್ನಂಗೆ ಐತೆ ನೋಡ್ರಿ. ಎಷ್ಟು ಮೇಂಟೈನ್ ಐತೆ ನೋಡ್ರಿ ಸಂಖ್ಯೆ ರೀ. ಒಳಗೆ ಒಳಗೆ ಏನು ಕಾಣಂಗಿಲ್ಲ ರೀ ಅದು, ಅಷ್ಟು ಗ್ರೋತ್ ಆಗೈತಿ ನೋಡ್ರಿ. ಇದೆ ನೋಡ್ರಿ ನಮ್ಮ ಎಲ್ಲ ಹೊಲದ ಸುತ್ತ ಇದೇನೈತೆ ಎಲ್ಲ ನಮ್ಮ ಹೊಲ ಈ ಟೈಪ್ ಐತೆ ನೋಡ್ರಿ. ಇನ್ನೂ ಆ ದಂಡಿಗೆ ಒಂದು ಬೇರೆ ತಳಿ ಐತಿ, ಆದ್ರೆ ದೂರ ಐತ್ರಿ. ಮತ್ತೆ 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 ಮತ್ತೊಂದು ಟೈಮ್ದಾಗ ಮತ್ತೆ video ಮಾಡ್ಕೊಂಡು ಬರ್ತಾನೆ ಅದ್ರ. ಇದಂತೂ ಐತೆ ನೋಡ್ರಿ ಫೈವ್ ಒನ್ ಸೆವೆನ್ ನೋಡ್ರಿ. ಎಲ್ಲ ಒಂದೇ ಟೈಮ್ ಹಚ್ಚಿದ್ರಿ ಇದು. ಇದಕ್ಕೂ ಒಂಬತ್ತು ತಿಂಗಳು ಆಗ್ಲಕ್ಕೆ ಬತ್ರಿ, ಒಂಬತ್ತು ತಿಂಗಳು ಆತ್ ತಿಳ್ಕೊರಿ. ಇದು ಇದು ಅಷ್ಟೇ ಐತ್ರಿ ಇದು. ಇದು ಹದಿನೆಂಟು ಜೀರೋ ಅರವತ್ತೊಂದು ನೋಡ್ರಿ. ಇದು ಮಂಡ್ಯ ರೀ. ಅದು ಜರ ಏಯ್ಟಿ ಸಿಕ್ಸ್ ಜಾತಿ ಐತಿ ಅದು. ಅದ್ರ ಸಂಖ್ಯೆ ಮಾತ್ರ ಭಾಳ ಜಾಸ್ತಿ ಐತ್ರಿ ಅದಕ್ಕೂ. ಇದು ಒಳಗಂತೂ ಏನು ಕಾಣಂಗಿಲ್ಲ. ಜರ ಫೈವ್ ಒನ್ ಸೆವೆನ್ಕಿಂತ ಈ ಗುಜರಾತ್ ತಳಿಗಿಂತ ಜರ ಹೈಟಿಗೆ ಕಡಿಮೆ ಐತಿ. ಇನ್ನು ಮುಂದಂತೂ ಇದು ಇದು ಗ್ರೋತ್ ಅಂತೂ ಭಾಳ ದಿವ್ಸ ತನಕ ಇರ್ತೈತಿ, ಅದು ಚಲ್ತಂಗೆ ಇಟ್ಕೋತೈತಿ. ಕರೆ ಮಾತ್ರ ಮಸ್ತ್ ಭಾರಿ ಬಂದಾವ ರೀ. ಏನು ನೋಡ್ರಿ ಅದು ಗುಜರಾತ್ ತಳಿ ಅಂತ ನೋಡ್ರಿ, ಅದು ಹೊಟ್ಟೆ ಕಡಾವ ರೀ, ಹೊಟ್ಟೆ ಬೀಳಂಗಿಲ್ಲ ರೀ ಅದು. ಭಾರಿ ಇದಾಗೈತ್ರಿ. ಏನಿಲ್ಲ ನೋಡಿ, ಬರೀ ಏನೇನು ಗೊಬ್ಬರ ಅಂದ್ರೆ ಬರೀ ಅಮೋನಿಯಂ ಸಲ್ಫೇಟ ಮತ್ತು ಇದು ಪೊಟ್ಯಾಶ ಇಷ್ಟು ಮಾಡ್ಕೊತ ಹೋಗುದ್ರಿ. ಒಳಗೆ ಯಾವ ಒಂದು ಟೈಮ್ದಾಗ ಎಲ್ಲಾರು ನಿಮ್ಗೆ ಏನಾರ ಸಿಕ್ಕಿದ್ರೆ ಒಂದು ಕ್ಯಾಲ್ಸಿಯಂ ನೈಟ್ರೇಟ್ ಅದು ಇಂಥದ್ದು ಬಿಟ್ಕೋತ ಇರೋದು ರೀ, ಕೆಣಿಕೆತ ಸೊಳ್ಳಲ್ದಂಗೆ. ಈಗ ನಾವು ಈಗ ಒಂದು ಸರಿ ಮಾಡಿದ್ವಿ ಅದನ್ನು, ಇನ್ನೂ ಹಂಗೆ ಇನ್ನೊಂದು ಸರಿ ಮಾಡ್ತೀವಿ. ಈಗ ಇನ್ನೂ ಗ್ರ್ಯಾಂಡ್ ಗ್ರೋತ್ನಾಗ ಅದಾವು. ಹಿಂಗಾಗಿ ಅಂತ ಇಷ್ಟು ಐತೆ ನೋಡ್ರಿ. ನೋಡಿ ಇದು ಹತ್ತು ಸಾವಿರದ ಒಂದು ಮೂರನೇ ಕುಳಿ ನೋಡ್ರಿ. ಅದು ಮೊದಲ ಈಗ ನಿಮ್ಗೊಂದು ವಿಡಿಯೋದಾಗ ತೋರ್ಸಿನಿ ನೋಡ್ರಿ ನಾನು, ಯಾವುದು ಇದು ಸ್ವರ್ಗ ರೋಗ ಬದ್ದೈತೆ ಅಂತಂದು ಹೇಳಿ ಆ ಇಷ್ಟು ರಿಕವರಿ ಮಾಡೀನಿ ನೋಡ್ರಿ ನಾನು. ಅದು ಏನ್ರ ನಿಮ್ಗೆ ಏನೇನು ಸ್ಪ್ರೇ ಮಾಡಬೇಕು ಏನಿಲ್ಲ ಇಷ್ಟೆಲ್ಲ ಮಾಡಿ ನೋಡ್ರಿ. ಹೆಂಗೆ ಕ್ವಾಲಿಟಿ ಎಷ್ಟು ಎಷ್ಟು ಕಲರ್ ಬಂದೈತೆ ನೋಡ್ರಿ. ಕಬ್ಬು ಫುಲ್ ಗ್ರೋತ್ ಐತಿ ನೋಡ್ರಿ. ಅಲ್ಲಿ ಒಂದು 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 ತಪ್ಪಲು ಸಹಿತ ಇದನ್ನೆಲ್ಲ ನಂಗೆ ಮಾಡೀನಿ ಅಷ್ಟು ಕ್ವಾಲಿಟಿ. ಮೂರನೇ ಕುಳಿ ಅದು. ಈ ಟೈಪ್ ಕರೆಕ್ಟ್ ನೀವು ಸರಿಯಾದ ಟೈಮ್ಗೆ ಏನೇನು ಮಾಡ್ಬೇಕು ಅದನ್ನ ಮಾಡ್ರಿ, ಎಲ್ಲ ಕರೆಕ್ಟ್ ಆಗ್ತಾವೆ, ಏನು ತೊಂದರೆ ಆಗಂಗಿಲ್ಲ. ನಾವು ತಪ್ಪು ತಪ್ಪು ಮಾಡಿದ್ವು ರೋಗನೇ ಸಿಗೋದು ಮಾಡ್ತಾವೆ.